ಜನರು ಹಲವು ಬಾರಿ ಹೇಳ್ತಾರೆ, ರಿಯಾಕ್ಟ್ ಮಾಡಿದವರು, ತುಂಬ ಮಾತನಾಡದೇ ಇದ್ದವರು ವೀಕ್ ಅಂತ ಹೇಳಿ. ಆದರೆ ಸತ್ಯ ಏನಂತ ಹೇಳಿದ್ರೆ, Silence ಅಂದರೆ ಅದು ವೀಕ್ನೆಸ್ ಅಲ್ಲ, ಅದು ಮೈಂಡ್ ಸ್ಟ್ರೆಂತ್. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ ಕತೆ ಹೇಳ್ತೀನಿ ಗೈಸ್, ವಿಡಿಯೋ ಕೊನೆ ತನಕ ನೋಡಿ. ಒಂದು ಗ್ರಾಮದಲ್ಲಿ ಇಬ್ಬರು ನೆರೆಹೊರೆಯವರು ಇರ್ತಾರೆ. ಆದರೆ ಅವರು ಒಬ್ಬನು ತುಂಬ ಜಗಳ ಮಾಡ್ತಾ ಇರ್ತಾನೆ, ಎಲ್ಲ ಕಡೆ ಜಗಳ ಮಾಡ್ಕೊಂಡು ಬೇಡಾಗಿದ್ದೆಲ್ಲ ಲಪಡ ಮಾಡ್ತಾ ಇರ್ತಾನೆ. ಇನ್ನೊಬ್ಬ ಏನು ಹೇಳ್ತಾನೆ, ತುಂಬ ಕಾಮಾಗಿ ಕೂಲಾಗಿ ಯಾರ ಹತ್ರ ಹೆಚ್ಚು ಮಾತಾಡಲ್ಲ, ಏನು ಮಾಡಲ್ಲ, ಸೈಲೆಂಟಾಗಿರ್ತಾನೆ. ಜನ ಏನು ಹೇಳ್ತಾರಂದರೆ, ಇಲ್ಲ ಅವನು ತುಂಬ ವೀಕ್ ಇದ್ದಾನೆ, ಅವನಿಗೇನು ಗೊತ್ತಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಒಂದಿನ ಏನಾಗುತ್ತೆ, ಸಡನ್ಲಿ ಆ ಗ್ರಾಮದಲ್ಲಿ ದೊಡ್ಡ ಸಮಸ್ಯೆ ಎದುರಾಗತ್ತೆ ಒಂದು. ಸೊ ಆವಾಗ ಏನು ಕೂಗಾಡಿರ್ತಾನಲ್ಲ ಆ ಮನುಷ್ಯ ಒಬ್ಬ, ಅವನಿಗೆ ಆ ಏನು ಸಮಸ್ಯೆ ಬಂದಿದೆ ಅದಕ್ಕೆ ಆನ್ಸರ್ ಕೊಡ್ಲಿಕ್ಕೆ ಆಗಲ್ಲ, ಅಂದರೆ ಆ ಸೊಲ್ಯೂಷನ್ ಕಂಡು ಹಿಡ್ಲಿಕ್ಕೆ ಆಗಲ್ಲ. ಈ ಸೈಲೆಂಟಾಗಿ ಕಾಮಾಗಿ ಕೂಲಾಗಿ ಏನಿದ್ದಲ್ಲ ಈ ವ್ಯಕ್ತಿ ಏನು ಮಾಡ್ತಾನೆ, ಪರ್ಫೆಕ್ಟ್ ಆದ ಒಂದು ಡಿಸಿಷನನ್ನು ಆ ಸಮಸ್ಯೆಗೆ ತಂದುಕೊಟ್ಟು ಎಲ್ಲ ಗ್ರಾಮದ ಒಂದು ಏನು ಸಮಸ್ಯೆ ಇದೆಯಲ್ಲ ಅದು ಬಗೆಹರಿಸ್ತಾನೆ. ಆವಾಗ ಜನರಿಗೆ ಗೊತ್ತಾಗತ್ತೆ, ಸೊ ಸೈಲೆಂಟ್ ಅಂತ ಹೇಳಿದ್ರೆ ಅದು ವೀಕ್ ಅಲ್ಲ, ಅದೊಂದು ಬುದ್ಧಿವಂತಿಕೆ, ಅದು ಸ್ಮಾರ್ಟ್ನೆಸ್ ಅಂತ ಹೇಳ್ಕೊಂಡು. ಸೊ ಇದು ಒಂದು ನಮ್ಮ ಜೀವನದಲ್ಲಿ ಕೂಡ ಇದೇ ನಡೀತಾ ಇರುತ್ತೆ. ಬೇಡವಾಗಿದ್ದಕ್ಕೆಲ್ಲ ತುಂಬ ರಿಯಾಕ್ಟ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ತೇವೆ. ಸೊ ಸೈಲೆಂಟಾಗಿ ಕಾಮಾಗಿ observe ಮಾಡಿದ್ರೆ ಎಲ್ಲ ವಿಷಯಕ್ಕೂ ನಮ್ಗೆ ಏನಾಗುತ್ತೆ, clarity ಸಿಗುತ್ತೆ. ನಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಕಾಮಾಗಿ ಸೈಲೆಂಟಾಗಿ ನಾವು ಏನು ಡಿಸಿಷನ್ ತೊಗೊಳ್ತೇವೆ ಅದು ಕರೆಕ್ಟಾಗಿ ಇರುತ್ತೆ. ಸೊ ಅದೇ ನಾವು ಮೈಂಡ್ ಡಿಸ್ಟರ್ಬ್ ಮಾಡಿಕೊಂಡು ಸಿಟ್ಟಿನಿಂದ ಏನು ನಾವು ಡಿಸಿಷನ್ ತೊಗೊಳ್ತೇವೆ ನಮ್ಮ ಲೈಫಲ್ಲಿ, ಅದು ಯಾವಾಗಲೂ ಕೂಡ ಸರಿಯಾಗಿಲ್ಲ, ರಾಂಗ್ ಆಗಿರುತ್ತೆ. ಅದು ಯಾವಾಗಲೂ ಆಗಿರಲಿ. Silence ಅನ್ನೋದು ಒಂದು ಸೆಲ್ಫ್ ಕಂಟ್ರೋಲ್ ಇದ್ದ ಹಾಗೆ. ಸೊ ಇದು ನಮ್ಮ ಶತ್ರುಗಳನ್ನು ಕೂಡ ಕನ್ಫ್ಯೂಷನ್ ಮಾಡುತ್ತೆ. ಸೊ ಹಾಗಾಗಿ ನಾವು Silence build ಮಾಡಿಕೊಂಡ್ರೆ ಇದು ನಮ್ಮ patience ಕೂಡ ಬಿಲ್ಡ್ ಆಗುತ್ತೆ. ಸೊ ಇನ್ನು ಮುಂದೆ ಯಾರಾದರೂ ನಿಮಗೆ ನೀವು ಮಾತಾಡ್ತಿಲ್ಲ, ಸೈಲೆನ್ಸು ವೀಕ್ ಅಂತ ಹೇಳಿದ್ರೆ ನೆನಪಿಡಿ, ಸೊ ನಿಮ್ಮ Silence ನಿಜವಾದ ಸ್ಟ್ರೆಂತ್ ಆಗಿರುತ್ತೆ. ಸೊ ಯಾವುದೋ ಕಾರಣಕ್ಕೂ ರಿಯಾಕ್ಟ್ ಮಾಡಬೇಡಿ, ರೆಸ್ಪಾಂಡ್ ಮಾಡೋದನ್ನು ಕಲೀರಿ. ಸೊ ಅದು ಮೋಸ್ಟ್ ಪವರ್ಫುಲ್ ವೆಪನ್ ಆಗಿರುತ್ತೆ Silence ಅನ್ನೋದು. ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮತ್ತು ಇಂತಹ ಒಳ್ಳೆಯ ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you guys.